Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಕುಂಭರಾಶಿಗೆ ಹೇಗಿದೆ ಅನ್ನತಕ್ಕಂಥದ್ದು ನಿಜವೇ. ಒಂದು ಈ ಕುಂಭರಾಶಿ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ಪುಟ್ಟದಾಗಿ ಒಂದು ತಂದೆ ಮಗಳ ಮದುವೆಯನ್ನ ಮಾಡ್ತಾನಂತೆ. ತುಂಬ ತನ್ನ ಮಟ್ಟಕ್ಕೆ ಕಷ್ಟಪಟ್ಟು ಮಾವನ ಮನೆಗೆ, ಅಳಿಯನ ಮನೆಗೆ, ಅತ್ತೆ ಮನೆಗೆ, ಬೀಗರ ಮನೆಗೆ ಕಳಿಸ್ತಿರ್ಬೇಕಾದ್ರೆ ಕೈ ಹಿಡಿದು, ನೋಡಮ್ಮ, ಹೊಸ ಮನೆ, ಹೊಸ ಬದುಕು, ಗೊತ್ತಾಗಲ್ಲ, ಆದರೂ ನನ್ನ ಮಟ್ಟಕ್ಕೆ ನಾನು ಮಾಡಿದ್ದೇನೆ. ನೀನು ಊರಿಗೆ ಹೋದ ಮೇಲೆ ಒಂದು ಎರಡು ಮೂರು ತಿಂಗಳು ನೋಡು, ಅವ್ರು ಹೇಗೆ ನಿನ್ನನ್ನು ನೋಡ್ತಾರೆ, ನನಗೆ ತಿಳ್ಕೋಬೇಕು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ. ಆದರೆ ಆ ಕಾಲದಲ್ಲಿ ಫೋನೆಲ್ಲ ಇಲ್ಲ. ಒಂದು ಪತ್ರ ಬರೆಯಮ್ಮ ನೀನು, ಯಾಕಂದ್ರೆ ಆ ಪತ್ರ ಅವ್ರು ಖಂಡಿತ ಬಿಚ್ಚಿ ಓದ್ತಾರೆ. ನೀನು ಪತ್ರ ಬರೆದು ನೀನು ತಗೊಬಂದು ಲಕೋಟೆ ತಗೊಬಂದು ಒಂದು ಪೋಸ್ಟ್ ಬಾಕ್ಸಲ್ಲಿ ಹಾಕೋಕ್ಕಾಗಲ್ಲ. ಸೊ ಇವ್ರು ಮನೆಯವ್ರ ಕೈಗೆ ಕೊಡ್ಬೇಕು, ಅವ್ರು ಬಿಚ್ಚಿ ನೋಡ್ತಾರೆ. ಅದರಿಂದ ಅವ್ರ ಬಗ್ಗೆ ಒಳ್ಳೆ ಮಾತೆ ಮಾತಾಡು. ನಮ್ಮ ಅತ್ತೆ ಹೀಗೆ, ನನ್ನ ಯಜಮಾನ ಹೀಗೆ, ನಮ್ಮ ಮಾವ ಹೀಗೆ, ನನ್ನ ಮನೆಯವ್ರು ಹೀಗೆ, ಉಪಚಾರ ಅದು ಇದು ಅಂತ ನೀನು ಒಳ್ಳೇದಾಗೆ ಬರಿ ಬರಿ. ಮತ್ತೆ ಹೇಗಪ್ಪ ನಿನಗೆ ಗೊತ್ತಾಗುತ್ತೆ ಅಂದ್ರೆ, ಆ ಪತ್ರದಲ್ಲಿ ನೀನು ಪೆನ್ನಲ್ಲಿ ಬರ್ದಿದ್ದೀಯಾ ಅಂತ ಹೇಳಿದ್ರೆ, ಓ ನಿಜವಾಗ್ಲೂ ಅವ್ರು ನಿನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ, ತುಂಬಾ ಸೊಸೆಯನ್ನ ಮಗಳಾಗಿ, ಪತ್ನಿಯನ್ನ ಒಂದು ಆತ್ಮೀಯ ಗೆಳತಿಯಾಗಿ, ಮಾವಯ್ಯ ಮಗಳಿಗಿಂತಲೂ ಹೆಚ್ಚಾಗಿ ಈ ರೀತಿ ನೋಡ್ಕೋತಿದ್ದಾರೆ ಅಂತ ಅರ್ಥ ಆಗಿ ಈ ತಂದೆ ತುಂಬಾ ಆಸೆಪಟ್ಟು ಕಷ್ಟಪಟ್ಟು ನಿನ್ನನ್ನು ಆ ಮನೆ ಕೊಟ್ಟಿದ್ದಾನಮ್ಮ ಹಾಗೆ ಅನ್ಕೋತೇನೆ. ಮತ್ತೆ ಅವ್ರು ನನಗೆ ಕಷ್ಟ ಕೊಟ್ಟಿದ್ದಾರೆ ಅಂತ ಹೇಗಪ್ಪ ಗೊತ್ತಾಗುತ್ತೆ ಅಂದ್ರೆ, ಪೆನ್ಸಿಲ್ ತಗೊಂಡು ಬರಿಯಮ್ಮ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂಡ್ರು, ನಮ್ಮ ಮಾವ ಚೆನ್ನಾಗಿ ನೋಡ್, ಇದೇ ಇದು ಅಪ್ಪ ನಾನಿಲ್ಲಿ ತುಂಬಾ ಚೆನ್ನಾಗಿದ್ದೇನೆ, ಹಾಲಿನೊಂದಿಗೆ ಜೇನು ಸೇರಿದ ಹಾಗೆ ನಾನು ತುಂಬಾ ಚೆನ್ನಾಗಿದ್ದೇನೆ, ಈ ರೀತಿ ಎಲ್ಲ ಅವ್ರ ಬಗ್ಗೆ ಹೊಗಳೇ ಬರಿ, ಆದ್ರೆ ಪೆನ್ಸಿಲಲ್ಲಿ ಬರಿ, ನನಗೆ ಅರ್ಥ ಆಗುತ್ತೆ ನನ್ನ ಮಗಳು ನೋವಲ್ಲಿದ್ದಾಳೆ, ಏನೋ ನನ್ನ ಮಟ್ಟಕ್ಕೆ ಬಂದು ಏನೋ ಒಂದು ಸೇವೆ ಮಾಡ್ತಾನೆ ನನ್ನ ಕೈಯಿಂದ, ತಿಳ್ಕೊಬೇಕಲ್ವ ನನ್ನ ಮಗಳು ನೀನು ಹೇಗಿದ್ದೀಯಾ ಅಂತ ತಂದೆ ಹೇಳಿದ್ರೆ ಆಯ್ತಪ್ಪ ಅಂತ ಹೋಗ್ತಾಳೆ. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು, ಐದು, ಆರು, ಏಳು, ಎಂಟು ತಿಂಗಳು ತಪ್ಪಿಸ್ತಿದ್ದಾನೆ ತಂದೆ. ಗಿಡಗನ ಕೈ ಕೊಟ್ಬಿಟ್ಟು ನನ್ನ ಮಗಳು ಪತ್ರನೇ ಬರೆದಿಲ್ವೇ, ಏನಾಯ್ತು ಏನಾಯ್ತು ಅಂತ ಕಡೆಗೆ ಒಂದು ಒಂಬತ್ತು ತಿಂಗಳು ತುಂಬಿದೆ, ಪತ್ರ ಬಂತು. ಖುಷಿ, ಆನಂದ, ಭಯ. ಪೆನ್ಸಿಲಲ್ಲಿ ಬರೆದು ಬಿಟ್ಟಿದ್ರೆ ನನ್ನ ಮಗಳು, ಅದು ಒಂಬತ್ತು ತಿಂಗಳಾದ್ಮೇಲೆ ಬಂದಿದೆ, ಅದೇನು ಬಾಧೆ ಪಟ್ಲು, ಅದೇನು ತಿಂತು, ಅದೇನು ಮಲಗಿದ್ಲು, ಅದೇನು ಅನ್ನಿಸ್ಕೊಂಡ್ಲು, ಅದೆಷ್ಟು ಚೂರಿ ಹಾಕ್ಸ್ಕೊಂಡ್ಲು, ಅದೆಷ್ಟು ಬೆನ್ನುಗ್ ಚೂರಿಯೋ, ಅದೆಷ್ಟು ಎದೆಗೆ ಚೂರಿಯೋ, ಅಯ್ಯೋ ನನ್ನಮ್ಮ ಅಂತ ಭಯ. ಪೆನ್ನಲ್ಲಿ ಬರ್ತಿರ್ಲಿ ಭಗವಂತ, ಪೆನ್ನಲ್ಲಿ ಬರ್ತಿರ್ಲಿ ಭಗವಂತ ಅಂತ ದೇವ್ರ ಮುಂದ್ಗಡೆ ಇಟ್ಟು ಪ್ರಾರ್ಥನೆ ಮಾಡಿಬಿಟ್ಟೆ ನನ್ನ ಮಗಳು. ನನ್ನ ಮಗಳು ಕುಂಭರಾಶಿ ಮಗಳು ಪತ್ರ ತೆಗೆದ್ರೆ ಪೆನ್ನಲ್ಲಿದೆ, ಆನಂದೋ ಬ್ರಹ್ಮ ತಂದೆಗೆ. ವಾಹ್, ನನ್ನ ಮಗಳು ಖುಷಿಗಳು, ನನ್ನ ಮಗಳು ತುಂಬಾ ಕಣ್ಣಲ್ಲಿ ನೀರು, ಆನಂದೋ ಬ್ರಹ್ಮ, ಆನಂದ ಬಾಷ್ಪ. ಚೆನ್ನಾಗಿದ್ದಾಳಪ್ಪ, ಪೆನ್ನಲ್ಲಿ ಚೆನ್ನಾಗಿದ್ದೀನಿ ಅಂದ್ರೆ ಪೆನ್ನಲ್ಲಿ ಬರಿ ಅಂತ ಕಾಗದವನ್ನ ಖುಷಿಯಾಗಿ ಓದ್ತಾನೆ. ಅಪ್ಪಾ ಏನ್ ನೋಡ್ಕೋತಿದ್ದಾರೆ ಗೊತ್ತಾ, ರಾಣಿ ತರ ನೋಡ್ಕೋತಿದ್ದಾರೆ. ಕಾಲು ಇಡೋದ್ ಬೇಕಿಲ್ಲಪ್ಪ, ನನ್ನ ಅತ್ತೆ ನೀವು ಕೇಳಬಾರ್ದು, ಬೆಳಿಗ್ಗೆ ಎದ್ದಿದ್ದವರೇ ವಿಧ ವಿಧವಾದ ತಿಂಡಿಗಳು, ಅಯ್ಯೋ ನನ್ನ ತಿನ್ನಿಸ್ದೆ ಬಿಡಲ್ಲಪ್ಪ ಮಧ್ಯಾಹ್ನದ ಒಳಗಡೆ, ಅಯ್ಯೋ ಬೆಳಿಗ್ಗೆ ಎದ್ದಿದ್ದೇ ತಿಂಡಿ ತಿನ್ಬೇಕು, ಅಲ್ಲಿ ತಿಂಡಿ ಇಲ್ಲ ಅಂತ ವಿಧ ವಿಧವಾದಂಥ ತಿಂಡಿಗಳು ಇವಳು ಮಾಡಿಡ್ಬೇಕು. ಏನು ವಸ್ತ್ರಗಳಪ್ಪ, ಏನು ಈ ತರ ಒಂದೊಂದೇ ಹಾಕಿದ್ರೆ ಓ ನಿಜವಾಗ್ಲೂ ಕೊಡ್ತಿದ್ದಾರೆ, ಕೊಟ್ಟಿದ್ರೆ ಬರ್ತಿದ್ದಾಳೆ ಪೆನ್ನಲ್ಲಿ ಅಲ್ವಾ. ತಂದೆಗೆ ಆನಂದ, ಓ ತಿಂಡಿ, ಊಟ, ಬಟ್ಟೆ, ಅಬ್ಬಬ್ಬ, ಹಾಳು ಕಾಳು ವ್ಯವಸ್ಥೆ. ಕಟ್ಟೆ ಕಡೆದಾಗ ಅಪ್ಪ ಕ್ಷಮಿಸು, ಒಂಬತ್ತು ತಿಂಗಳಾದ್ಮೇಲೆ ಬರ್ದಿದ್ದಾನೆ ಅಂತ ತಪ್ಪು ತಿಳ್ಕೊಬೇಡ, ನಾನು ಹುಡುಕಿ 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 ಪೆನ್ಸಿಲಲ್ಲಿ ಬರೆಯೋಣ ಅಂತ ನೋಡಿದೆಪ್ಪ, ಪೆನ್ಸಿಲ್ಲೇ ಸಿಗಲಿಲ್ಲಪ್ಪ, ಕಡೆಗೆ ಒಂದು ಪೆನ್ ಸಿಕ್ತು, ಅದ್ರಲ್ಲಿ ಇದ್ದಷ್ಟು ನಾನು ಬರ್ದಿದ್ದೇನೆ ಅಂತ ಅರ್ಥ ಆಯ್ತು ಅಂತ ಅನ್ಕೋತೇನೆ. ಕುಂಭರಾಶಿಯವ್ರ ಬದುಕು ಹಾಗೆ ಯಾವತ್ತಿಗೂ ನೀವು ಮಾಡಿದ ಸೇವೆ ಕಾಣಿಸೋದೇ ಇಲ್ಲ. ನೀವಿದ್ದದ್ದು, ನೀವು ಮಾಡಿದ್ದು, ನಿಮ್ಮ ನೋವು, ನೀವು ಸ್ವಲ್ಪ ತುಂಟ್ರೆ ಹಾಗಂತ ಮೋಸ ಮಾಡಿ ಬದುಕಸಿಯವರಲ್ಲ. ನೀವು ಸ್ವಲ್ಪ ಕಷ್ಟಾರ್ಜಿತಗಳೇ, ಹಾಗಂತ ಇನ್ನೊಬ್ಬರಿಗೆ ಕಷ್ಟ ಕೊಡುವಂಥ ವ್ಯಕ್ತಿಗಳು ಖಂಡಿತ ಅಲ್ಲ. ನಿಮ್ಗೆ ಇಷ್ಟ ಇಲ್ವಾ ಆ ಜಾಗದಿಂದ ಎದ್ದೋಡ್ತಾರೆ. ನಾನು ನೋಡಿದ್ದೇನೆ, ತುಂಬ ಕುಂಭರಾಶಿಯವ್ರ ಮನೆ ಬಿಟ್ಟು ಹೊರಟೋಗೋದು ಏನು ಗೊತ್ತಾ? ತುಂಬಾ ಜನ ಕುಂಭರಾಶಿಯವ್ರ ಮನೆ ಬಿಟ್ಟು ಹೋಗಿರ್ತಾರೆ. ಕುಂಭಲಗ್ನದವರು ಕುಂಭರಾಶಿಯವ್ರು ನಾನು ನೋಡಿದ, ಬೇಡವೇ ಬೇಡ, ನಿನಗೂ ಕಷ್ಟ ಬೇಡ, ನನಗೂ ಕಷ್ಟ ಬೇಡ, ನನ್ನನ್ನು ನೀನು ನೋಡಬೇಡ, ನಾನಿದ್ದು ನಿನ್ನ ಹತ್ರ ಯಾಕೆ ಅನ್ನಿಸ್ಕೋಬೇಕು, ದಂಡಪಿಂಡ ಇನ್ನೊಂದು, ನೀವೇನ್ ಮಾಡಿದ್ರು ಅಲ್ಲಿ ದಂಡಪಿಂಡವೇ, ಅದಕ್ಕೆ ಏನೋ ಅನ್ನಿಸ್ಕೊಳ್ಳೋದು ಬೇಡ ಅಂತ ಮನೆ ಬಿಟ್ಟು ತುಂಬಾ ಜನ ಕುಂಭರಾಶಿಯವರು ಹೋಗ್ಬಿಟ್ಟಿರ್ತಾರೆ. ಇಲ್ಲ ಕುಂಭಲಗ್ನದವ್ರು, ನನ್ನ ಮಹಾಗುರುಗಳು ಕುಂಭಲಗ್ನದವರು, ಅಯ್ಯೋ ಇಪ್ಪತ್ನಾಲ್ಕು ವರ್ಷ ವನವಾಸ ನೋಡಿದನ್ನ ಅಂಥದ್ದೊಂದು. ನೀವು ಏನ್ ಮಾಡಿದ್ರು ಅಂಥದ್ದನ್ನು ನೋಡಿರೋ ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದು ನಿಜ ಹೇಳಬೇಕು ಅಂದ್ರೆ ಒಂದಷ್ಟು ಊಟ, ಬಟ್ಟೆ, ವ್ಯವಸ್ಥೆ, ಚೇತರಿಕೆ ಕೊಟ್ಟಿದೆ. ಮುಖ್ಯವಾಗಿ ಮೂರು ತಿಂಗಳಿಂದ ಒಂದು ಸ್ವಲ್ಪ ತಟ್ಟಿ ಹಿಂಗೆ ಎದಿದಿರಿ ಹಿಂಗೆ, ಎಸ್ ಕಣೋ, ಏನೋ ಇದೆ ಕಣೋ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಖಂಡಿತ ಇದೆ. ಆ ಹೆಣ್ತಾಯಿ ಬರದ್ಲಲ್ಲ ಪೆನ್ನಲ್ಲಿ ಪತ್ರ, ಖಂಡಿತ ಹಾಗೇನಿಲ್ಲ, ಫುಲ್ಲು ಪೆನ್ನು ಪೆನ್ನಲ್ಲೇ ಬರೆಯೋದು. ಅಲ್ಲಿ ಹೇಳ್ತಾರಲ್ಲ, ಒಂಬತ್ತು ತಿಂಗಳಿಂದ ಹುಡುಕ್ತಿದ್ದಪ್ಪ, ಪೆನ್ಸಿಲ್ ಸಿಗ್ಲೇ ಇಲ್ಲಪ್ಪ, ಕಡೆಗೆ ಪೆನ್ ಸಿಕ್ತಪ್ಪ, ಅದ್ರಲ್ಲಿ ಬರ್ದಿದ್ದೀನಿ ಅಂತಲ್ಲ. ಇಲ್ಲ ಇಲ್ಲ, ನಿಮ್ ಮುಟ್ಟಿದೆಲ್ಲ ಪೆನ್ನೆ, ಪೆನ್ಸಿಲ್ ಇಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಅಳಿಸ್ಲಿಕ್ಕಲ್ಲ, ಪರ್ಮನೆಂಟ್ ಆಗಿ ಬರೆದಿಟ್ಕೊಳ್ಳಿ. ಆಲ್ರೆಡಿ ಅದ್ರ ಸಿಗ್ನಲ್ಸ್ ಕೊಟ್ಟಿದೆ. ಕುಂಭರಾಶಿ ಕೆಲವ್ರ ಹತ್ರ ಮಾತಾಡ್ತಿದ್ದಾನೆ, ಗುರುಜಿ ಒಂಥರ ಬ್ರೀದಲ್ಲ, ತುಂಬಾ ಒಂದೊಳ್ಳೆ ಕೇಸರಿ ಬಾತ್ ತಿಂತಿದ್ದಾರೆ, ಒಂದು ಸಣ್ಣ ಸ್ವೀಟ್ ತಿಂತಿದ್ದಾರೆ, ಮಲೈ ಕುಲ್ಫಿ ತಿಂತಿದ್ದಾರೆ. ಎಸ್, ಏನೋ ಒಂಥರ ದೇಹ ಪುಷ್ಟಿಕತೆ, ಸ್ವಲ್ಪ ಆರೋಗ್ಯಕ್ಕಿದೆ, ಪಾದಗಳಲ್ಲಿ ಏನೋ ಸಮಸ್ಯೆ ಆಗ್ತಿದೆ, ಸ್ಕಿನ್ ಅಲರ್ಜಿಸ್ ಆಗ್ತಿದೆ, ಸ್ವಲ್ಪ ಅದಿದೆ, ಸ್ವಲ್ಪ ನಿದ್ರೆ ಸಮಸ್ಯೆ ಆಗ್ತಿದೆ ರಾಹು ಇರೋದ್ರಿಂದ. ಕಾಲುಗಳಲ್ಲಿ, ಪಾದಗಳಲ್ಲಿ, ಮೀನು ಖಂಡಗಳಲ್ಲಿ ಸ್ವಲ್ಪ ಎಳೆದಾಟ ಆಗ್ತಿದೆ, ಏನೋ ನಮ್ನೆಸ್ಸು, ಸಿಕ್ಕಾಬಿಟ್ಟೆ ಕೋಲ್ಡು, ಡಸ್ಟ್ ಅಲರ್ಜಿ ಆರೋಗ್ಯದಲ್ಲಿ ಸ್ವಲ್ಪ ಇದೆ. ಕುಡುಕರು ಸ್ವಲ್ಪ ಜಾಸ್ತಿ ಕುಡಿತ ಮಾಡ್ಕೊಬಿಡ್ತೀರ, ಅದೊಂದು ಸ್ವಲ್ಪ ನೋಡ್ಕೊಂಡು. ರಾಹು ಏನೋ ಖುಷಿ ಈ ಮೂರು ತಿಂಗಳಿಂದ ಒಂಥರ ಹೊಸ ಫ್ರೆಂಡ್ಸ್ಗಳು, ಹೊಸ ಗೆಳೆತನ, ಹೊಸ ಆ ವ್ಯವಹಾರಗಳು, ಇನ್ನೊಂದು ಇನ್ನೊಂದು ಒಂಥರ you are taking a firm decisions. ಇದು ಬೇಡ ಅಂದ್ಮೇಲೆ ಇದು ಬೇಡ, ಇದು ಬೇಕು ಅಂದ್ರೆ ಇದು ಬೇಕು ಅನ್ನತಕ್ಕಂಥದ್ದು ಒಂದು ಛಾಯೆಗೆ ಬರ್ತಿದ್ರಿ ನಿಮ್ಮ ಅನುಭವ, which is teaching you. ಸೇವಾಪರತೆ ಅನ್ನುವುದಕ್ಕೆ ಹೆಸರೇ ಕುಂಭ. ನೋಡಿ, ಆ ಹೆಣ್ಮಗು ಪೆನ್ನಲ್ಲಿ ಬರೆದು ಲಾಸ್ಟಲ್ಲಿ ಬರೀತಾಳಲ್ವಾ, ಆ ಥರ ನಿಮ್ ಜೀವನ. ಏನ್ ನೋವಾದ್ರೂ ಒಳ್ಳೆಯವರೇ ಅಂತಾನೆ ಬರೆಯೋದು ನೀವು. ಅವನು ಕುಂಭರಾಶಿ ತಂದೆ, ಏನ್ ನೋವಾದ್ರೂ ಒಳ್ಳೇದೇ ಬರೆಯಮ್ಮ ಅಂತ, ಇನ್ನೊಬ್ರಿಗೆ ನೋವಾಗ್ಬಾರ್ದು ಓದ್ದವ್ರಿಗೂ ಅಂತ ನೀವು ಹಾಗೆ. ಸೊ ಅಂತ ಕುಂಭರಾಶಿಗೆ ಎರಡು ಸಾವಿರದ ಇಪ್ಪತ್ತಾರು ರೈಟ್ ಡೌನ್.
ಗುರುಗಳೇ, ಗುರು ಬೇರೆ ಆರನೇ ಮನೆಗೆ ಬಂದ್ಬಿಡ್ತಾನಂತೆ. ಅದ್ರದ್ದೊಂದು ಮ್ಯಾಜಿಕ್ ಇದೆ, ಸುಮ್ಮನೆ ರೀ ನಿಮಗೆ ಅದ್ರದ್ದೊಂದು ಮ್ಯಾಜಿಕ್ ಇದೆ, ಅದನ್ನ ಹಾಗೆ ಹೇಳ್ತಾನೆ. ಆದರೆ ಈ ಜನವರಿ ಒಂದರಿಂದ ಕುಂಭರಾಶಿ, ಮುಖ್ಯವಾಗಿ ಕುಂಭಲಗ್ನ, which works fantastic. ನಿಮ್ಗೆ ನೋಡಿ ಹನ್ನೊಂದನೇ ಮನೇಲಿ ಯಾರಿದ್ದಾರೆ ಅಂತ, ಹನ್ನೊಂದು ಲಾಭಂ ಪೂರ್ವ ಪುಣ್ಯಸ್ಥಾನ ನೋಡ್ತಾರೆ ಬ್ಯೂಟಿಫುಲಿ. ಅರೇ ನಿಮ್ಮ ಭಾಗ್ಯಾಧಿಪತಿ ಸುಖಾಧಿಪತಿ ಶುಕ್ರ ಹನ್ನೊಂದನೇ ಮನೆಗೆ ಬಂದ್ಬಿಟ್ಟಿದ್ದಾರೆ. That is the beautiful. ಪೂರ್ವ ಪುಣ್ಯಸ್ಥಾನಾಧಿಪತಿ ಲಾಭ, ಸಪ್ತಮಾಧಿಪತಿ ಲಾಭ, ದಶಮಾಧಿಪತಿ ಲಾಭ, ವಿಕ್ರಮಾಧಿಪತಿ ಲಾಭ, ಧನಾಧಿಪತಿ ಪೂರ್ವ ಪುಣ್ಯಸ್ಥಾನದಿಂದ ನಿಮ್ಮನ್ನು ನೋಡ್ತಿದ್ದಾನೆ. ಖಂಡಿತ ಈ ವರ್ಷ ನೀವು ತಗೊಳ್ಳೋ ಅತ್ಯದ್ಭುತವಾದಂಥ ಕೆಲಸ, ಕಾರ್ಯ, ನಿರ್ಧಾರಗಳು it will increase. ಇಷ್ಟು ದಿನ ನೂರು ಬಾಳೆಹಣ್ಣಿಗೆ ನೂರು ಗೊನೆಗೆ ನೀವು ಪರಿಶ್ರಮ ಪಟ್ಟರೆ ಒಂದು ಮೂವತ್ತು ಮೂವತ್ತೆರಡು ಬರ್ತಿತ್ತು. ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಜೂನ್ನಿಂದ ಒಂದು ನಲವತ್ತೈದು ಐವತ್ತು ಬಂತು. ಬಟ್ ಕಮಿಟ್ಮೆಂಟ್ ಇನ್ನೂರಿತ್ತು, ಖರ್ಚು ಅಷ್ಟಿತ್ತು. ಯಾವಾಗಲೂ ಮೂವತ್ತು ಮೂವತ್ತೈದು ಇದ್ದಿದ್ದು ಐವತ್ತೈವತ್ತೈದು ಬಂದಿದೆ ಈ ಆರು ತಿಂಗಳಿಂದ. ಈ ಮೂರು ತಿಂಗಳಿಂದ ಅಂತೂ ನೋಡ್ತಿದ್ದೀರಿ ಸ್ವಲ್ಪ ಎತ್ತಿಡೋಷ್ಟು ಕೊಡೋಷ್ಟು ಅನ್ನೋ ಥರ, ಹಂಚ್ಕೊಳ್ಳೋ ಅಷ್ಟು ಅಂತ. ನಾವು ಇಪ್ಪತ್ತೈದು ಗೊನೆಗೆ ಕೈ ಹಾಕಿದ್ರೆ ನಿಮ್ಗೆ ಇನ್ನೂರು ಗೊನೆ ಬರುವಷ್ಟು ಒಂದು ಶಕ್ತಿ, ಬಲ, ವಿದ್ವತ್ತು ಸ್ಥಾನ ಕುಂಭರಾಶಿಯವ್ರು ಬರುತ್ತೆ. ಮದುವೆಯಾಗದವರಿಗೆ ಮದುವೆ ಬರೆದಿಟ್ಕೊಳ್ಳಿ, ವಯಸ್ಸಾದವರಿಗೆ ಮದುವೆ ಯೋಗ. ಮೂವತ್ತು ದಾಟ್ಬಿಟ್ಟಿದೆ ನನ್ನ ಮಗಳಿಗೆ, ಆ ನಲವತ್ತು ದಾಟ್ಬಿಟ್ಟಿದೆ, ನಲವತ್ತರ ಹತ್ರ ಬಂದ್ಬಿಟ್ಟಿದೆ. ಏ ಕನ್ಫರ್ಮ್ ಆಗ್ಬೇಕಪ್ಪ, ಕನ್ಫರ್ಮ್. ಪುತ್ರ ಯೋಗ, ಮಕ್ಕಳಿಲ್ಲದವರಿಗೆ ಮಕ್ಕಳ ಯೋಗ, ಮದುವೆ ಇಲ್ಲದವರಿಗೆ ಮದುವೆ ಯೋಗ, ಕಳತ್ರಂ ಕಲ್ಯಾಣಂ ಕುಟುಂಬಂ ಗೌರವಂ. ಶನಿ ಬೇರೆ ಗುರುಸಾರದಿಂದ, ಗುರು ಬೇರೆ ನಿಮ್ಮನ್ನು ನೋಡ್ತಿದ್ದಾನೆ, ಶನಿಯೂ ನೋಡ್ತಿದ್ದಾನೆ. ಶನಿ ಧನಾಧಿಪತಿ ಸ್ಥಾಯಿ, ಲಾಭಾಧಿಪತಿ ಸ್ಥಾಯಿ ಎಲ್ಲಿದ್ದಾನೆ ಅಲ್ಲಿ. ಖಂಡಿತ ನಿಮಗೊಂದು ಒಂದು ನಿಜ ಹೇಳ್ತೇನೆ, ಒಂದು ಹದಿನೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಬರ್ತಿದೆ ಲೀಸ್ಟ್ ಅಂದ್ರು ಕೆಲವರಿಗೆ. ಹದಿನೈದು ಸಾವಿರ ಬರ್ತಿರೋರಿಗೆ ಇನ್ನೊಂದು ಹದಿನೈದು ಸಾವಿರ ರೂಪಾಯಿಗೆ ದಾರಿ ಆಗ್ತಿದೆ. ಕೆಲವು ಒಳ್ಳೆ ವರ್ಕರ್ಸ್ನ ಭೇಟಿ ಆಗ್ತಕ್ಕಂಥದ್ದು, ಆ ಒಂದು designing which is going to start, that is the beauty for Kumbha Rashi. ತುಂಬ ವರ್ಷಗಳ ಭೂಮಿಯ ತಕರಾರುಗಳು ನಿಮಗೆ ದಾರಿ ಆಗ್ತಕ್ಕಂಥದ್ದಾಗುತ್ತೆ ಕುಂಭರಾಶಿಯವರಿಗೆ. ಭೂಮಿ ಲಾಭ, ಮನೆ ಕಟ್ಟೋ ಯೋಗ, ಸಾಲ ತೀರ್ಸ್ಕೊಳ್ಳೋ ಯೋಗ, ಸಾಲ ತೀರ್ಸ್ಕೊಳ್ಳೋ ಯೋಗ, ನೀವು ಸಾಲ ಕೊಡುವ ಯೋಗ. ಕೆಲವೊಂದು ನಡೀತಿಲ್ಲ ಲಾಭ ಕತ್ತರಿಸಿ ಬಿಸಾಕು. ಅವರು ದೊಡ್ಡವರಾಗ್ತೀರಿ ನೀವೀಗ. ದೊಡ್ಡವ್ರ ನಿರ್ಧಾರ ಹೆಂಗಿರುತ್ತೆ ಗೊತ್ತಾ? ಅದು ಸುಮ್ಮನೆ ಚುಚ್ತಾನೆ ಇದೆ ಗುರುಗಳೇ, ಬಿಟ್ಟು ಬಂದ್ಬಿಟ್ಟೆ ಗುರುಗಳೇ. ಕೋಟಿ ಆದ್ರೂ ಬಿಟ್ಬಿಟ್ಟು ನೆಮ್ಮದಿಯಾಗಿ ಕೂತ್ಕೋತೀರಿ, ಬೇಡ ಏನು. ನಮ್ ಗುರುಗಳೊಬ್ರು ಒಂದ್ ದೊಡ್ಡ ಕಾರು, ಅಲ್ಲೇನೋ ರಿಪೇರಿ ಬೆಂಕಿ ಬಿಟ್ಟಿದ್ರೆ ಅಲ್ಲೇನೋ ಆಗಿದೆ, ಕುತ್ಕೊಂಡು ಚರ್ಚೆ. ಏನು ಹೇಳ್ತೀರಿ ಗುರುಗಳಂದ್ರೆ, ಹೋದ್ರೆ ಹೋಗ್ಲಿ ಕಣೋ, ಅದರಿಂದ ಅದಿದ್ದು ಕೋರ್ಟು, ಕನ್ಸ್ಯೂಮರ್ ಕೋರ್ಟು, ಇನ್ನೊಂದು ಬಿಟ್ಟಾಕುವಂತ ಸುಮ್ಮನಾಗ್ಬಿಟ್ಟಿದ್ದಾನೆ, ಇನ್ನೇನು ಹೋಗೋದು ಬೇಡ, ಆದಷ್ಟು ತಲೆನೋವುಗಳು ಇಟ್ಕೊಳ್ಳೋದು ಬೇಡ, ಹೋದ್ರೆ ಹೋಗ್ಲಿ, ಬದುಕಿದ್ರೆ ರಾಜ್ಯ ಆಳೋಣ, ಸುಮ್ಮನೆ ಮತ್ತೆ ಇನ್ನೊಂದು ಇನ್ನೊಂದು ಇನ್ನೊಂದು. ನಿಜವೇ. ಇನ್ನೂ ಒಬ್ರು ಗುರುಗಳು ಕುಂಭಲಗ್ನ, ಮದುವೆ ವಿಚಾರದಲ್ಲಿ ಅಲ್ಲೊಂದು ಅಲ್ಲೋಲ ಕಲ್ಲೋಲ ನಡ್ತಿದೆ. ಸ್ಟ್ರೈಟ್ ಅವೇ ಕರೆದು ನಿನ್ಗೇನ್ ಬೇಕೋ ತಗೋ. ಪತ್ನಿ ಮಾತಾಡಿರೋದು ಕುಂಭಲಗ್ನದ ತಾಯಿ, ರೀ ನಿಮ್ಗೇನ್ ಬೇಕೋ ತಗೊಳ್ಳಿ, ನನ್ಗೇನ್ ಬೇಕೋ ಕೊಡಿ, ಸುಮ್ಮನೆ ಇದಾಗೋದು ಮಾತಲ್ಲ, ಆಗ್ತಿಲ್ಲ, ನೀವು ನೆಮ್ಮದಿ ನಾನು ನೆಮ್ಮದಿ, ಎರಡು ಇಬ್ರು ಒಂದೇ ಮನೇಲಿ ಕುಳಿತುಕೊಂಡು ಮಕ್ಕಳೊಂದಿಕ್ಕು, ನೀವೊಂದಿಕ್ಕು, ನಾನೊಂದಿಕ್ಕು, ಜೀವನ ಇನ್ನೊಂದಿಕ್ಕು, ಹೆಸರು ಇನ್ನೊಂದಿಕ್ಕು, ಗೌರವ ಇನ್ನೊಂದಿಕ್ಕು, ಬೇಡ, ನಾವು ನಾವು ಡೈವರ್ಸ್ ಮಾಡ್ಕೊಳ್ಳೋಣ, ಯಾರಿಗೂ ಹೇಳೋದು ಬೇಡ, let us separate, ನಿಮ್ಗೆ ಬೇಕು ಅಂದಾಗ ಬಂದಿದ್ದೋಗಿ, ನನಗೆ ನಾನು ಇರ್ತೇನೆ ಮಕ್ಕಳ ಜೊತೆ, ಮಕ್ಕಳಿಗೂ ಹೇಳೋಲ್ಲ, ಆ ಮೆಚೂರಿಟಿ ಬಂದ್ಮೇಲೆ ನೀವು ಮಕ್ಕಳಿಗೆ ಹೇಳಿವ್ರಂತೆ. Straight firm perfect shot. ಅಂದರೆ ಇರೋ ತಲೆನೋವುಗಳೆಲ್ಲ ಬಿಡಿಸ್ಕೊಳ್ತಕ್ಕಂಥ ವರ್ಷ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರು. ಎರಡು ಸಾವಿರದ ಇಪ್ಪತ್ತಾರು ವಿಜಯ ಪ್ರಾಪ್ತಿ, ಸರ್ಕಾರದ ಕೆಲಸ, ಸರ್ಕಾರದ ಪ್ರಾಜೆಕ್ಟ್ಗಳು, ಭೂಮಿ, ಲ್ಯಾಂಡ್ ಡೆವಲಪರ್ಸು, ದೊಡ್ಡ ದೊಡ್ಡ ಹೋಟೆಲ್ಸು, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಕಲಾವಿದರಾಗಿದ್ರೆ ಅಂತೂ ಕುಂಭ ಲಗ್ನದವರಿಗೆ ಬಂಪರ್ ಬೆಳೆ, ಕುಂಭರಾಶಿಯವರಿಗೆ ಮಿನಿಮಮ್ ಎಪ್ಪತ್ತು ಪರ್ಸೆಂಟ್ ಬೆಳೆ. Yes, fantastic. ಹೆಣ್ಣು ಸಂತಾನವಿದ್ರೆ ಅವರ ಮದುವೆ ವಿಚಾರಗಳೇನಾದ್ರೂ ಯೋಚನೆ ಮಾಡ್ತಿದ್ರೆ ನೆರವೇರುತ್ತೆ. ಎಸ್. ಗಂಡು ಸಂತಾನವಿದ್ರೆ ಒಂದ್ ಸ್ವಲ್ಪ ತಲೆನೋವುಗಳಿರುತ್ತೆ, ಗುರು ವಕ್ರ ಅಲ್ವಾ, ಬಟ್ ನಂತರ ಸರಿ ಹೋಗುತ್ತೆ. ನಿಮಗೆ ಮಕ್ಕಳೇ ನೋವು, ನೀವು ನಿಮ್ಮ ತಂದೆ ತಾಯಿ ಮಾತು ಕೇಳಿಲ್ಲ, ನಿಮ್ಮ ಮಕ್ಕಳು ಕೇಳಲ್ಲ. ಹಾ, ವಯಸ್ಸಾದ್ಮೇಲೆ ನೀವು ಕೇಳಿದ್ರಿ, ನನ್ನಪ್ಪ ನನ್ನಮ್ಮ ಇವೆಲ್ಲ ಡೈಲಾಗ್ಸ್ ಬಂತು ನಲ್ವತ್ತಾದ್ಮೇಲೆ. ಅವ್ರಿಗೂ ನಲ್ವತ್ತಾದ್ಮೇಲೆ <laughs> ನನ್ನಪ್ಪ ಸ್ಯಾಕ್ರಿಫೈಸು, ನನ್ನಪ್ಪ ಓಡ್ತಿದ್ದ ದುಡಿತಿದ್ದ ಅನ್ನತಕ್ಕಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ ಬಿಡಿ. ಯೋಚನೆ ಏನ್ ಮಾಡಬೇಡಿ. ಸ್ವಲ್ಪ ಬಂಗಾರ ತಗೋತೀರಾ, ಸ್ವಲ್ಪ ಸೇವಿಂಗ್ಸ್ ಮಾಡ್ತೀರಾ. ಅದರಲ್ಲೂ ಅಗ್ರಿಕಲ್ಚರಲ್ಲಿ ಇರತಕ್ಕಂಥವರಿಗೆ ಕುಂಭರಾಶಿ ಕುಂಭಲಗ್ನದವರಿಗೆ ಒಳ್ಳೆ ಬೆಳೆ, ಹೂವು, ಹಣ್ಣು, ತರಕಾರಿ, ಸೊಪ್ಪು, ವಜ್ರಗಳ ವ್ಯಾಪಾರ, ವೈಡೂರ್ಯ, ಬಂಗಾರ, ನವರತ್ನಗಳು, ಕಲಾರಂಗ, ಮೀಡಿಯಾ, ಮಾಧ್ಯಮ, ಬರವಣಿಗೆ, ಯಾವ ರಂಗ ಅಂತ ಹೇಳಿ, ಯಾವ ರಂಗದಲ್ಲಿ ಇಲ್ಲ ನಿಮ್ಗೆ ಸಕ್ಸಸ್ ಅಂತ ಹೇಳಿ. ಹೋಟ್ಲಲ್ಲಿ ನೀವೊಂದು ಕ್ಲೀನರ್ ಆಗಿದ್ರು ಕೂಡ ಬರೆದಿಟ್ಕೊಳ್ಳಿ, ಕುಂಭ ಲಗ್ನದವ್ರಿಗೆ ಮಾತ್ರ ಅದು ಮಾಡೋಕ್ ಸಾಧ್ಯ. ಆ ಒಂದು ಕ್ಲೀನರ್ಸ್ಗೆನೆ ನೀವು ಒಂದು ಸೂಪರ್ವೈಸರ್ ಆಗ್ಬಲ್ರಿ, ಮ್ಯಾನೇಜರ್ ಆಗ್ಬಲ್ರಿ, ಅಂಥದ್ದೊಂದು ಸ್ಥಾಯಿ. ಎಸ್, ಬ್ಯೂಟಿಫುಲ್, ಅತ್ಯದ್ಭುತ. ಅಂದ ಬರುತ್ತೆ, ಚಂದ ಬರುತ್ತೆ, ಒಂಥರ ಆನಂದ ಬರುತ್ತೆ. ಹಳೆಯ ಮಿತ್ರರನ್ನ, ಗೆಳೆಯರನ್ನ, ಗೆಳತಿಯರನ್ನ, ಸ್ನೇಹಿತರನ್ನ, ಬಂಧುಗಳನ್ನ ಭೇಟಿ ಆಗ್ತೀರಿ. ಆದ್ರೆ ಈ ಬಾರಿ ಆ ರಾಹು ಕೂತಿದಾನಲ್ವಾ, ಬೇಡ ಕಣ, ಬೇಡ ಕಣ, ತುಂಬಾ ಹತ್ರಕ್ಕೆ ಹೋಗಲ್ಲ. ಎರಡನೇ ಮನೆ ಶನಿ ತುಂಬಾ ಹತ್ರಕ್ಕೆ ಹೋಗೋದಿಲ್ಲ. ತಗೊಂಡ್ರು ಉಪಯೋಗ, ಪಡ್ಕೊಂಡ್ರು ಉಪಯೋಗ. ಈಗ ಪಕ್ಕಕ್ಕೆ ಜರುಗಿಸಿಟ್ಟಿದ್ದಾರೆ, ಈಗೇನಕ್ಕೋ ಹತ್ರಕ್ಕೆ ಬರ್ತಾರೆ. ನಮಸ್ತುಭ್ಯಂ ಬಂದ್ರೆ ಮಾತಾಡಿಸ್ತೀರಿ, ಹೊಟ್ಟೆ ತುಂಬಾ ಊಟ ಇಡ್ತೀರಿ. ನೀವು ಶತ್ರುತ್ವ ಕಾಯೋರಲ್ಲ, ತೋರ್ಸ್ಕೊಳ್ಳೋರು ಅಲ್ಲ, ಹೋಗ್ಲಿ ಬಿಡುವ ಅನ್ನತಕ್ಕಂಥವ್ರು. ದೇವಾಲಯ ನಿರ್ಮಾಣ ಅಂತ ಏನಾದ್ರೂ ಇದ್ದೀರಿ, ಧಾರ್ಮಿಕ ಕಾರ್ಯಗಳು, ದೇವಾಲಯ, ಗೋಶಾಲೆ, ಬ್ಯೂಟಿಫುಲ್. ಮೆಡಿಕಲ್ ಲೈನಲ್ಲಿ ಇರ್ತಕ್ಕಂಥವ್ರಿಗಂತೂ ಮೆಡಿಕಲ್ ಫೆಟರ್ನಿಟಿ ಆಗ್ತೀರಿ. ಸಕ್ಸಸ್ಫುಲ್ ಸೈಂಟಿಸ್ಟು, ಡಾಕ್ಟರುಗಳು, ಗೈನೋಕಾಲಜಿಸ್ಟ್, ಈ spinal cord specialist, heart specialist, arthritis specialist ಆಗಿದ್ದೀರಿ. ಬ್ಯೂಟಿಫುಲ್ ಆಗಿ ಜರ್ನಿ ಆಗತಕ್ಕಂಥದ್ದಾಗುತ್ತೆ ಕುಂಭರಾಶಿಯವರಿಗೆ ಈ ವರ್ಷ. ಮದುವೆ ಸಿಂಪಲ್ ಆಗಿಡಿ. ಇಷ್ಟು ದಿನ ನಿಮ್ಮನ್ನ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂತಿದ್ರಲ್ವಾ, ಈಗ ನೋಡಿ ಎರಡೆರಡು ಮೂರ್ ಮೂರ್ ಬರುತ್ತೆ. ಇದೇನೋ ಇದು ಜಾಮೂನ್ ತಿನ್ಲ, ಜಿಲೇಬಿ ತಿನ್ಲ, ಜಾಂಗೀರ್ ತಿನ್ಲ ಅನ್ನತಕ್ಕಂಥದ್ದಾಗುತ್ತೆ ಕುಂಭ ಲಗ್ನ ಕುಂಭರಾಶಿಯವರಿಗೆ. ಎಸ್, ಮದುವೆ ಇಲ್ಲದವರಿಗೆ, ಅದ್ರಲ್ಲೂ ವಯಸ್ಸಾದವರಿಗೆ. ಎರಡನೇ ಮನೆ ಶನಿ ಮೂವತ್ತಾರು ಮೂವತ್ತೆಂಟು ದಾಟ್ಬಿಟ್ಟಿದೆ, ನಲ್ವತ್ತು ದಾಟ್ಬಿಟ್ಟಿದೆ. ಅಲ್ಲೊಂದು ಗೆಳೆತನವಾದ್ರೂ ಆಗುತ್ತೆ. ನನಗೆ ಇವತ್ತಿಗೂ ನೆನಪಿದೆ, ಇದೇ ತರದ ಒಂದು ಕುಂಭ ಲಗ್ನದ ಸ್ತ್ರೀ, ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸು, ಯಜಮಾನ್ರಿಲ್ಲ, ಎರಡು ಮಕ್ಕಳನ್ನ ಕರ್ಕೊಂಡು ಬರುತ್ತೆ. ಜಾತಕ ನೋಡ್ತಾರೆ, ನಿನಗೆ ಚಿಕ್ಕ ಮಕ್ಕಳು, ತುಂಬಾ ಚಿಕ್ಕ ಮಕ್ಕಳು, ನಿಮ್ಗೊಂಥರ ವಿಚಿತ್ರ ರೀತಿಯಲ್ಲಿ ಎರಡನೇದೊಂದು ಮದುವೆ ಆಗುತ್ತೆ ಮಗು ಅಂತ. ಇಲ್ಲ ಗುರುಗಳೇ, ಮೊದಲನೇದು ಕೊಟ್ಟಿರೋ ನೋವೇ ಸಾಕು, ದುರಂತ ಬಂದು ನನ್ನ ಬದುಕು ಕಟ್ಲಿಕ್ಕೆ ಶುರು ಮಾಡಿದ್ದಾನೆ. ಬದುಕು ಅದ್ಭುತವಾಗಿ ಕಟ್ತಿ, ಅಂತಿಂತ ಬದುಕಲ್ಲ. ಮೂರಂತಸ್ತಿನ ಮನೆ, ಮೂರು ಎಕರೆ ಜಮೀನು ಮಿನಿಮಮ್, ಮೂರು ಕಾರು, ಸ್ಟೇಟಸ್ಸು ಎಲ್ಲ ಬರುತ್ತೆ. ಒಂದು ಕಾಲ್ಕಟ್ಟದಲ್ಲಿ ಒಂದು ವಿಚಿತ್ರವಾಗಿ ನೀವೊಂದು ಆತ್ಮೀಯರನ್ನ ಭೇಟಿ ಆಗ್ತೀರಿ ಅಂತ. ಒಂದು ಇಪ್ಪತ್ನಾಲ್ಕು ವರ್ಷ ಇರ್ಬೋದು ಆ ಮಗುಗೆ ಅವತ್ತಿಗೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ. ಮದುವೆ ಆಗುತ್ತೆ, ಬರ್ತೀಯ ನೀನು ಅಂತ ನಾನು ಹೇಳಿದ್ದೆ. ಒಂದು ಇಪ್ಪತ್ತು ವರ್ಷದ ನಂತರ, ಇಪ್ಪತ್ತಿಪ್ಪತ್ತೆರಡು ವರ್ಷದ ನಂತರ ಆಕೆಗೊಂದು ನಲವತ್ತೆಂಟು ನಲವತ್ತೊಂಬತ್ತು ಮೊಮ್ಮಗು ಜೊತೆ ಬರುತ್ತೆ ನಾಮಕರಣಕ್ಕೆ.
ಅಷ್ಟು ಖುಷಿ ನೆನಪಿದಿನ ಗುರೂಜಿ ಅಂತ. ಕೆಲವು ಜಾತಕಗಳು ಮರೆಯೋದಿಲ್ಲ ಮಗು ಅಂತ ಹೇಳಿದೆ. ಮಗಳು, ಅಳಿಯ, ಮಗ ಮಗ ಯು ಎಸ್ ಎಲ್ ಸೆಟ್ಲು, ಮಗಳು ಆಸ್ಟ್ರೇಲಿಯಾನಲ್ಲಿ ಸೆಟ್ಲು, ಮದುವೆ ಆಗಿದೆ, ಮೊಮ್ಮಗು ಒಂದೂವರೆ ವರ್ಷದ ಮಗು ತಗೊಂಡು ಬಂದಿದ್ದಾರೆ, ನಾಮಕರಣ, ಹೆಸರು ಇನ್ನೊಂದು ಅಂತ. ಮಗಳು ನಗ್ತಲೇ ಇದ್ದಾಳೆ, ಮಗನು ಗುರುಗಳೇ ನಿಮ್ಗೆ ಧನ್ಯವಾದ ಅಂತ. ಯಾಕಂದ್ರೆ ಅವ್ರ ಕರಿಯರು ಪ್ರತಿ ಬಾರಿಯೂ ಕೇಳ್ಕೊಂಡೆ ಆ ತಾಯಿ ಮಾಡಿತ್ತು. ಇವತ್ತಿಗೂ ನನ್ಗೊದೊಂದು ಆನಂದ. ಕೆಲವರು ಮೊಮ್ಮಕ್ಕಳನ್ನ ನೋಡ್ತಿದ್ದಾನ ನಾನು ಅಂತ, ಇವ್ರನ್ನ ನೋಡ್ತಿದ್ದೀನಿ, ಇವ್ರ ಮಕ್ಕಳು ಬೆಳೆದು ಅವ್ರಿಗೆ ಮದುವೆ ಆಗಿ ಆ ಮಕ್ಕಳನ್ನ ಕರ್ಕೊಂಡು ಬರ್ತಿದ್ದಾರೆ ಅಂದ್ರೆ ಈ ವಿದ್ಯೆ ಅಷ್ಟು ನಮ್ಮದಲ್ಲ. ನನಗೆ ವಯಸ್ಸಾಯ್ತೇನೋ ಅಂತ ಆಗಾಗ ಅನ್ಕೋತಿರ್ತೀನಿ. ಆಯ್ತು, ನಿಜವೇ, ಸತ್ಯವೇ, ಇರ್ಲಿ. ವಿದ್ಯೆಗೆ ವಯಸ್ಸಾಗೋಲ್ಲ, ಅನುಭವ ಅನ್ನಬಹುದಷ್ಟೆ. ಖುಷಿ ಅವ್ರಿಗೆ, ಸಂಭ್ರಮ, ಸ್ವೀಟು, ಹಣ್ಣು, ಇನ್ನೊಂದು. ಆ ತಾಯಿಯ ಮುಖದಲ್ಲೂ ಏನೋ ಕಳೆ. ಗುರುಗಳೇ, ನೀವು ನಮ್ಮ ತಾಯಿಗೆ ಒಂದು ಮಾತು ಹೇಳಿದ್ರಂತೆ, ನೆನಪಿದ್ಯಾ ಅಂತ. ಇಲ್ಲಪ್ಪ, ನಂಗೆ ನೆನಪಿರೋಲ್ಲ ಅಂದೆ. ವಿಚಿತ್ರ ರೀತಿಯಲ್ಲಿ ನಿನಗೊಂದು ಇನ್ನೊಂದು ಮದುವೆ ನಡೆಯುತ್ತೆ ಅಂತ ಅಮ್ಮ ಮೊನ್ನೆ ಮದುವೆ ಆಗಿದ್ದಾರೆ, ಅವ್ರನ್ನೂ ಕರ್ಕೊಂಡು ಬಂದಿದೆ ಅಂತ. ಅಮ್ಮ ಮದುವೆ ಆಗಿದೆ, ಮೊಮ್ಮಗು ತಗೋ ಬಂದ್ಬಿಟ್ಟು ಅಂತ. ಆ ತಾಯಿ ಕಣ್ಣಲ್ಲಿ ನೀರು, ಆನಂದ ಬಾಷ್ಪ. ಹೌದು ಗುರುಗಳೇ, ನೀವು ಹೇಳಿದ್ರಿ. ನನ್ಗೆ ಅವತ್ತಿಗೆ ಒಂದು ಆರು ವರ್ಷದ ಮಗು, ಆರು ಏಳು ವರ್ಷ ನನ್ನ ಮಗಳಿಗೆ, ಮಗನಿಗೆ ಒಂದು ನಾಲ್ಕು ವರ್ಷ, ಮೂರುವರೆ ನಾಲ್ಕು ವರ್ಷ. ನೀವು ಹೇಳಿದ್ರಿ ಹೀಗೆ ನಡೆಯುತ್ತೆ ಅಂತ, ನಾನು ನೆನಸೇ ಇಲ್ಲ, ಅಷ್ಟು ನಡೆದಿದೆ. ಮಗಳು ಹೋಗಿ ಆಸ್ಟ್ರೇಲಿಯಲ್ಲಿ ಸೆಟ್ಲು, ಮಗ ಹೋಗಿ ಯು ಎಸ್ ಎಲ್ ಸೆಟ್ಲು. ನೋಡಿದ್ರೆ ದಿನ ವಾಕಿಂಗ್ ಹೋಗ್ತಿರ್ಬೇಕಾದ್ರೆ ಪರಿಚಯ ಅಲ್ಲೊಬ್ರು, ಅವ್ರಿಗೂ ಪತ್ನಿ ಇಲ್ಲ, ಅವ್ರಿಗೊಂದು ಅರವತ್ತರ ಆಸುಪಾಸು, ಅಲ್ಲೊಂದು ಮುಗ್ಧ ಗೆಳೆತನ, ಅಲ್ಲೊಂದು ನಿಜವಾಗ್ಲೂ ತುಂಬ ಒಂದು ಧಾರ್ಮಿಕ ಗೆಳೆತನ, ವಿಶ್ವಾಸ. ಮಕ್ಕಳ ನೇರವಾಗಿ ಕೇಳಿದ್ರೆ, ನಿಮ್ಮ ಮಕ್ಕಳ ಹತ್ರ ಮಾತಾಡ್ತೇನೆ, I am alone, ನೀವು ಅಲೋನ್, ನಂಗೆ ನಿಮ್ಮ ಮೇಲೆ ಇಷ್ಟ ಆಗಿದೆ ನಿಮ್ಮ ವ್ಯಕ್ತಿತ್ವ. ದಿನ ಟಿಫನ್ನು ಇನ್ನೊಂದು ತೊಗೊಂಡೋಗ ಆ ತಾಯಿ ನೋಡಿ, ಕುಂಭಲಗ್ನದವ್ರು ಎಲ್ಲಿದ್ರು ಅದೊಂದು ಸೇವೆ ಅನ್ನಲ್ಲ, ತುಂಬ ಮುಗ್ಧವಾಗಿ ಇರ್ಲಿ, ವಯಸ್ಸಾದವ್ರು ಹಾಗೆ ಹೀಗೆ ಆಕೆಲ್ಲ ಭಾವನೆಯೇ ಇಲ್ಲ. ಆತನಿಗೆ ಬಂದಿದೆ ಇಂಥ ಒಂದು ತಾಯಿ ಜೀವ ನನ್ನ ಜೊತೆಲೇ ಇದ್ರೆ, ಒಬ್ಬಳೇ ಇದ್ದಾಳೆ, ದೂರದಲ್ಲಿದ್ದಾರೆ, ಮಕ್ಕಳ ಜೊತೆ ಮಾತಾಡೋಣ. ಸೊ ಯಾವಾಗಲೂ ಫೋನ್ ಮಾಡೋದು ಅಂಕಲ್, ಸೊ ಮನೆಗೆ ಬರ್ತಿದ್ದಾರೆ, ಹೋಗ್ತಾರೆ, ಕಾಫಿ ಕುಡಿತಿದ್ದಾರೆ, ಮಕ್ಕಳು ಫೋನ್ ಮಾಡಿದಾಗೆಲ್ಲ ಅವರಿದ್ದಾರೆ. ನೇರವಾಗಿ ಮಕ್ಕಳ ಹತ್ರನೇ ಕೇಳ್ಬಿಟ್ಟಿದ್ದಾರೆ ಅವ್ರು, ನಿಮ್ಮಮ್ಮ ಲೋನ್ ಇದ್ದಾರೆ, ನಾನು ಮದುವೆ ಆಗೋಣ ಅಂತಿದ್ದೇನೆ, ಮೊದಲು ನಿಮ್ಮನ್ನ ಕೇಳೋಣ ಅಂತ.
ಅವ್ರ ಬಾಯಲ್ಲೂ ಅದೇ ಇದೆ. ಸುಮಾರು ಒಂದು ವರ್ಷ ಮಾತಾಡಿರ್ತಕ್ಕಂಥದ್ದು ಮಕ್ಕಳಲ್ಲಿ ಬಂದ್ಬಿಟ್ಟಿದೆ. ಇಷ್ಟೊಳ್ಳೆ ವ್ಯಕ್ತಿ ನಮ್ಮಮ್ಮನಿಗೆ ಒಂದು ಗೆಳೆಯರಾಗಿ, ಗೌರವವಾಗಿ, ಹಿರಿಯರಾಗಿದ್ದಾರೆ, ಯಾಕೆ ಇವ್ರು ಮದುವೆ ಆಗ್ಬಾರ್ದು ಅಂತ ಕೇಳೋಕ್ ಸಂಕೋಚ, ಅಮ್ಮನ್ಗೆ ಹೇಳೋಕ್ಕೂ ಸಂಕೋಚ. ಈ ಹಿರಿಯ ವ್ಯಕ್ತಿ ಮಕ್ಕಳನ್ನ ಒಪ್ಸಿ, ಮಕ್ಕಳು ಒಪ್ಪಿ, ಆಮೇಲೆ ಮಕ್ಕಳ ಮುಂದ್ಗಡೆನೆ ವಿಡಿಯೋ ಕಾಲ್ ಮಾಡಿಸಿ ನೇರವಾಗಿ ಪ್ರಪೋಸ್ ಮಾಡಿ ಒಪ್ಕೊಂಡು ಬಂದು ಮದುವೆ. ವಯಸ್ಸಾದ ಕಾಲದಲ್ಲೊಂದು ಗುರುಗಳ ನೆನ್ಸಿಲ್ಲ, ನನಗೀಗ ನಲವತ್ತೇಳು ನಲವತ್ತೆಂಟು, ನನಗೀಗ ಅಂತ ಆ ಇಬ್ಬರು ದಂಪತಿಗಳು ನೋಡ್ತಿದ್ದಾಗೆ ನನ್ನ ಪಟ್ಟ ಆನಂದ. ಇವತ್ತಿಗೆ ಮೊಮ್ಮಕ್ಕಳು ಇನ್ನೂ ದೊಡ್ಡವರಾಗ್ಬಿಟ್ಟಿದ್ದಾರೆ, ಅವ್ರು ಬರ್ತಾರೆ, ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ. ಹೇಗಿದ್ದಾರೆ ಅಂದ್ರೆ ಅವ್ರು ಫಾರಿನ್ ಟ್ರಿಪ್ಸ್ ಅಲ್ಲಿ ಇದ್ದಾರೆ ಅಂತ ಸಾಕು. ಸೊ ಕುಂಭ ಲಗ್ನಕ್ಕೆ ಅಂಥದ್ದೊಂದು ಭಾವ ಆಗುತ್ತೆ. ವಿಶೇಷ ಆರೋಗ್ಯ ನೋಡ್ಕೊಳ್ಳಿ, ಸ್ವಲ್ಪ ಅಭ್ಯಾಸಗಳಿದ್ರೆ ನೋಡ್ಕೊಳ್ಳಿ, ಪಾದಗಳ ಕಡೆ ನೋಡ್ಕೊಳ್ಳಿ, ಸ್ವಲ್ಪ ವೀಕ್ನೆಸ್ ಆಗುತ್ತೆ, ಮಂಡಿ ಪಾದಗಳು ಆಯ್ತು. ಅಭ್ಯಾಸಗಳು, ತಿನ್ನೋ ಅಭ್ಯಾಸ, ವಿಪರೀತ ನಿದ್ರೆ ಅಭ್ಯಾಸ, ಕುಡಿತ ಅಭ್ಯಾಸ, ವಿಪರೀತ ಒಂದ್ರ ಕಡೆ ಒಂದು ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಗುರು ಆರನೇ ಮನೆಗೆ ಬಂದ್ಬಿಟ್ರೆ ಏನಾದ್ರು ಪೆಟ್ಟು ಕೊಡ್ತಾನೆ? ಖಂಡಿತ ಇಲ್ಲ. ಅದನ್ನ ನಾನು ಗುರು ಆರನೇ ಮನೆಗೆ ಬಂದಾಗ ಹೇಳ್ತೇನೆ. ಅಲ್ಲೊಂದು ಮ್ಯಾಜಿಕ್ ನಡೆಯುತ್ತೆ ಕುಂಭರಾಶಿಯವರಿಗೆ. ಹೌದು, ಯಾವ ರಾಶಿಯವರಿಗೂ ನಡೆಯೋದಷ್ಟು, ಯಾವ ರಾಶಿಗೂ ನಡೆಯದಷ್ಟು ಒಂದು ಭಾವ ಅಂಟಿಲ್ ತುಲಾ ರಾಶಿಗೆ ಗುರು ಬರುವವರೆಗೂ ನೆನ್ಪಿಟ್ಕೊಳ್ಳಿ, ನಿಮ್ಗೇನೂ ಆಗೋಲ್ಲ. ತುಲಾ ರಾಶಿ ಗುರು ಬಂದಾಗ ನೋಡೋಣ ನಾಲ್ಕು ವರ್ಷದಲ್ಲಿ, ಅಷ್ಟಲ್ಲಿ ಶನಿ ಎಲ್ಲ ಓಡೋಗ್ಬಿಟ್ಟಿರ್ತಾನೆ. ಆಯ್ತಾ? ಏನು ಗಾಬರಿ ಪಡಬೇಡಿ. ಫ್ಯಾಂಟಾಸ್ಟಿಕ್. ಒಂದಾಯ್ತು ಅಂದ್ರೆ ಹಬ್ಬ ಬಂದ್ಬಿಟ್ಟಿದೆ ಅಲ್ವಾ, ತಯಾರಿ ಮಾಡ್ಕೊಳ್ಳಿ. ಯಾರಿಗಾದ್ರೂ ಕನ್ಯಾದಾನ ಸಂಕಲ್ಪ, ಯಾರಾದ್ರೂ ಬಡವ್ರಿಗೊಂದು ಮದುವೆ ಸಂಕಲ್ಪ. ನನ್ನ ಕೈವಾರ ಕ್ಷೇತ್ರ ಗುರು ವಕ್ರ ಇದಾನಲ್ವಾ, ರಾಹುನ್ ನೋಡ್ತಿರೋದ್ರಿಂದ ಆದಾಗ ಹೋಗ್ಬಿಟ್ಟು ಅಲ್ಲೊಂದು ಕನ್ಯಾದಾನ ಸಂಕಲ್ಪ ಮಾಡಿ ಒಂದ್ ಎರಡು ಎರಡೂವರೆ ಸಾವಿರ ರೂಪಾಯಿ ತಗೋತಾರೆ. ನಿಮ್ಮ ಹೆಸರಿನಲ್ಲಿ ಯಾರಾದ್ರೂ ಬಡವ್ರಿಗೆ ಮದುವೆ ಮಾಡಿಸ್ತಾರೆ. ಊಟ, ಬಟ್ಟೆ, ಮಾಂಗಲ್ಯ ಇದೆಲ್ಲ ಕೊಟ್ಟು ಅದ್ಭುತವಾಗಿ ಒಂದು ಐವತ್ತರವತ್ತು ಜನಕ್ಕೆ ಸೇವೆ ಅದು. ಗಂಡು ಹೆಣ್ಣಿಗೆ ಮದುವೆ ಮಾಡಿಸಿ ವಾಲಗದಿಂದ ಹಿಡಿದು ಪ್ರತಿಯೊಂದು ಆ ತಾತಯ್ಯನ ಕ್ಷೇತ್ರದಲ್ಲಿ ಮಾಡಿಸ್ತಾರೆ. ಮಾಡಿಸಿ ಇಲ್ಲ ಆಗುತ್ತ ಕುಟುಂಬದ ಸಮೇತ ಇಲ್ಲಾದ್ರೂ ಶ್ರೀನಿವಾಸ ಕ್ಷೇತ್ರಗಳಲ್ಲಿ ಕಲ್ಯಾಣೋತ್ಸವ ಆಗ್ತಿದ್ರು ಒಂದು ಪ್ರಸಾದ ಸೇವೆ ಒಪ್ಕೊಳ್ಳಿ, ಫಲತಾಂಬೂಲ ಸೇವೆ ಒಪ್ಕೊಳ್ಳಿ. ಕುಂಭಲಗ್ನ ಬ್ಯೂಟಿಫುಲ್ ಜರ್ನಿ ಆಗುತ್ತೆ. ಆಗುತ್ತೆ ಅನ್ನೋದಾದ್ರೆ ಗುರು ವಕ್ರನಾಗಿ ಬುಧನ್ ಮನೆಯಲ್ಲಿರೋದ್ರಿಂದ ಬುಧ ವಾಣಿಕಾರಕ, ಶಾರದಾಕಾರಕ ಆಯಿತು ಅಂದ್ರೆ ಕೊಲ್ಲೂರು, ಶೃಂಗೇರಿ, ಹರಿಹರಪುರಕ್ಕೆ ಹೋಗಿ ಅಮ್ಮನವರನ್ನ ಒಮ್ಮೆ ನೋಡಿ ಬನ್ನಿ. ನೀವು ನೋಡಿ, ಅದ್ಭುತ ಕ್ಷೇತ್ರ. ಶೃಂಗೇರಿಗೆ ಹೋದವ್ರು ಹರಿಪು ಹರಿಹರಪುರಕ್ಕೆ ಹೋಗದೆ ಬರಬಾರ್ದು. ತುಂಬಾ ಜನ ಗೊತ್ತಿಲ್ಲ, ಹರಿಹರಪುರವೇ ಮೊದಲು.
ಅಲ್ಲಿ ಹೋಗ್ಲೇಬೇಕು. ದರ್ಶನ ಪೂರ್ತಿ ಇಲ್ಲ, ತುಂಬಾ ಜನಕ್ಕೆ ಅದು ಗೊತ್ತೇ ಇಲ್ಲ. ಹೋಗಿ ಬನ್ನಿ, ಆ ಮಹಾತಾಯಿ, ಆ ಶಾರದಾಂಬ ನಿಮಗೆ ಆ ಒಂದು ಆಶೀರ್ವಾದ ಸಿಗಲಿ, ಅಮ್ಮನವರ ಆಶೀರ್ವಾದ ಸಿಗಲಿ. ನನ್ನ ತಾಯಿ ಜಗನ್ಮಾತೆ ಶಾರದಾ ಇಲ್ಲದೆ ಏನೂ ಇಲ್ಲ ಮಕ್ಕಳೇ. ನಮ್ಮ ಹತ್ರ ಏನೇ ದುಡ್ಡು ಬರ್ಬೋದು, ಶಕ್ತಿ ಬರ್ಬೋದು. ನೋಡಿ, ಶಕ್ತಿಕಾರಕ ಕುಜ, ಲಕ್ಷ್ಮೀಕಾರಕ ಎಲ್ಲ ಇದೆ, ಜ್ಞಾನಕಾರಕ ವಕ್ರ ಇದ್ದಾನೆ. ಅಲ್ಲಿಗೆ ಕಂಡು ದಾರಿಗೆ ಇಟ್ಟು ಬಿಡ್ತೇವೆ ಅನ್ನತಕ್ಕಂಥದ್ದು. ಆದ್ದರಿಂದ ಶಾರದೆಯೇ ಸತ್ಯ. ಶಾರದಾ ಒಂದಿದೆ ಅಂದ್ರೆ ಎಲ್ಲ ಬರುತ್ತೆ, ಹೆಸರು, ಗೌರವ ಎಲ್ಲ, ಹುಡುಗ ದುಡ್ಡು ಎಲ್ಲ ಬರುತ್ತೆ. ನೋಡಿ, ತ್ಯಾಗರಾಜರು ಯಾವಾಗಿದ್ದವರು, ಹ್ಮ್ ನಾವೀಗ ಮಾತಾಡ್ತಿದ್ದೇವೆ ಹೌದಲ್ವಾ? ಹೋಗಿ ಅಮ್ಮನವರ ಆಶೀರ್ವಾದ ಪಡ್ಕೊಳ್ಳಿ. ಆ ಮಹಾಲಕ್ಷ್ಮಿ ಆಯಿತು ಅಂದ್ರೆ ಮನೆಯಲ್ಲಿ ನಿಮ್ಮ ಒಂದು ಬೆಡ್ರೂಮಲ್ಲಿ ಅನ್ನೋದಕ್ಕಿಂತ ರಾಹು ನಿಮ್ಮ ಮನೇಲೇ ಇರೋದ್ರಿಂದ if possible ತಿಜೋರಿ, ಕ್ಯಾಶ್ ಬಾಕ್ಸ್ ಅಂತ ಹೇಳ್ತೇವಲ್ವಾ, ವಿಶೇಷವಾಗಿ ಆ ದುಡ್ಡು ಇನ್ನಷ್ಟು ನಿಲ್ಲಲ್ಲಿ, ಕೊಡುವಷ್ಟರಾಗ್ಲಿ. ಹತ್ತಾರು ಮದುವೆಗಳು ಮಾಡಿಸ್ತೀರಿ, ಹತ್ತಾರು ಗೋದಾನ, ಗೋಪೂಜೆ ಇದೆಲ್ಲವನ್ನ ಮಾಡಿಸ್ತಕ್ಕಂಥ ಒಂದು ಆಶೀರ್ವಾದ ಇನ್ನಷ್ಟು ವೃದ್ಧಿಸಲಿ. ಯಾವಾಗಲೂ ಕೊಡೋ ಕೈಯೇ ನಿಮ್ಮದು. ಕುಂಭಲಗ್ನದವರು ಎಲ್ಲಿದ್ದರೂ ಕೊಡುವವರೇ ನೀವು. ಸದ್ಯ ಹೇಳ್ತಾನೆ, ನಾನು ನೋಡಿದ್ದಾನೆ. ದಶಾಭುಕ್ತಿಗಳು ಇನ್ನೊಂದು ಬೇರೆ ಏನಾದರೂ ಆಗಿ ಅಲ್ಲೊಂದು ತಪ್ಪು ಒಪ್ಪು ಇನ್ನೊಂದು ಇರ್ಬೋದು. ಖಂಡಿತ ಇನ್ನೊಬ್ರು ಬದುಕು ಕಸದು ಬದುಕಿದವರನ್ನ ನಾನು ನೋಡೇ ಇಲ್ಲ. ಕುಂಭಲಗ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ಎಲ್ಲಿದ್ದರೂ ನೀವು ಮಹಾಗುರುವೇ, ದ್ರೋಣಾಚಾರ್ಯರೇ ನೀವು. ಕುಂಭಲಗ್ನ ಅಂದ್ರೇನೆ ನನಗೆ ದ್ರೋಣಾಚಾರ್ಯರೇ ನೆನಪಿಗೆ ಬರೋದು. ಅಬ್ಬಾ, ಮಗನಿಗೆ ಪೂರ್ತಿ ವಿದ್ಯೆ ಹೇಳ್ಕೊಡ್ಲಿಲ್ಲ, ಅರ್ಜುನನಿಗೆ ತನ್ನ ಎಲ್ಲ ವಿದ್ಯೆಯನ್ನ ಧಾರೆ ಎರೆದಂತ ಮಹಾ ಭಗವತೋತ್ತಮ ಆತ. ಶಿವತತ್ವ, ರುದ್ರತತ್ವ, ಹ್ಮ್ ಅಂತ ದ್ರೋಣಾಚಾರ್ಯರು ನೀವು ಎಲ್ಲಿದ್ದರೂ. ಆದ್ದರಿಂದ ಆಯಿತು ಅಂದ್ರೆ ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಅಲ್ಲಿ ಒಂದು ದೊಡ್ಡ ಬಟ್ಲು, ಕ್ಯಾಶ್ ಇಡೋ ಕಡೆ ಎಲ್ಲ ಬೀರುನಲ್ಲಿ ಒಂದು ದೊಡ್ಡ ಬಟ್ಲು ಅಕ್ಷತೆ, ಮನೆಯಲ್ಲಿರ್ತಕ್ಕಂಥ ಅಕ್ಷತೆ ಆ ಪಾತ್ರೆ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ತುಳಸಿ ಹಾಕ್ಬಿಟ್ಟು ಒಂದು ನಾಲ್ಕು ಸಮುದ್ರ ಲಕ್ಷ್ಮಿ ಕವಡೆ ಅಂತ ಹೇಳ್ತೇವೆ. ಸಮುದ್ರ ಲಕ್ಷ್ಮಿ ಅದನ್ನ ಇಟ್ಕೊಂಡ್ರೆ ಸಮುದ್ರದ ತರಂಗಗಳ ಸದ್ದು ಬರ್ತವೆ, ಗೈ ಅನ್ನತಕ್ಕಂಥದ್ದು ಅಲೆಗಳ ಸದ್ದು. ಅದನ್ನಿಡಿ ಇಟ್ಟು ಒಂದು ಅಕ್ಕಿ ಹಾಕಿ ಇಟ್ಟು ಬಿಡಿ ಅದನ್ನ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಆ ಅಕ್ಕಿ ತೆಗೆದು ಹೊಸ ಅಕ್ಕಿ ಹಾಕಿ ಅದನ್ನ ಸಿಹಿ ಪ್ರಸಾದ ಮಾಡಿ, ಬೆಲ್ಲ ತುಪ್ಪ ಹಾಕಿ ಒಂದು ಸ್ವಲ್ಪ ಎಳ್ಳು, ನಿಮಗೆ ಬೇಕಿರುವಷ್ಟು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಲವಂಗ, ಬಾದಾಮಿ ಇದೆಲ್ಲ ಹಾಕಿ ಅಚ್ಚುಕಟ್ಟಾಗಿ ಮಾಡಿ ಪ್ರಸಾದ ಮಾಡಿ ಮನೆಯವರೆಲ್ಲ ಹಂಚಿ ತಿನ್ನಿ. ಅಕ್ಕಪಕ್ಕ ಯಾರಾದ್ರೂ ಬಂದರೂ ಕೂಡ ಒಂದು ಐದಾರು ಜನಕ್ಕೆ ಕೊಟ್ಟು ತಿನ್ನತಕ್ಕಂಥದ್ದು ಮಾಡಿ. ವಿಶೇಷ ಧನಪ್ರಾಪ್ತಿ.
ವಿದ್ಯಾರ್ಥಿಗಳಿಗಂತೂ ಎಂಥ ಕಾಂಪಿಟೇಟಿವ್ ಎಕ್ಸಾಮ್ ಆದ್ರೂ ನೀವು ಕೂತ್ಕೊಂಡ್ರೆ ಈಗ ಅತ್ಯದ್ಭುತ ಶಕ್ತಿಯಾಗುತ್ತದೆ. ಬ್ಯೂಟಿಫುಲ್. If possible ಕುಂಭಲಗ್ನದವರು, ಬುಧ ಬಂದು ಶುಕ್ರನ್ ಸಾರದಲ್ಲಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ರಾಶಿಯವರೆಗೂ ಹೇಳ್ತೀನಿ, ಗುರುವಿನ ಮನೆಯಲ್ಲಿ ಕುಳಿತು ಗುರುವೇ ನೋಡ್ತಿರೋದ್ರಿಂದ ವಕ್ರ ನಿಮ್ ಚಂಚಲ ಆಗ್ತಿರುತ್ತೆ, ಇನ್ನೇನು ಇನ್ನೇನು ಅಂತ. ಆಯ್ತು ಅಂದ್ರೆ ಒಂದು ಮಾತಂಗ ಯಂತ್ರ ಎಲ್ಲ ವಿದ್ಯಾರ್ಥಿಗಳು ಧರಿಸಿ ಆ ಚಂಚಲತೆ ಹೋಗ್ಬಿಡುತ್ತೆ. That is the beauty. ನಿಮ್ಮ ವಿದ್ಯೆಗೆ ಬುಧ ಅಷ್ಟು ಚೆನ್ನಾಗಿದ್ದಾನೆ. ಟೆಕ್ನಿಕಲಿ ನೀವು ಕ್ರ್ಯಾಕ್ ಮಾಡ್ತೀರಿ. ಎರಡು ಲೈನ್ ಬಂತು ಅಂದ್ರೆ ಇಪ್ಪತ್ತು ಲೈನ್ ಬರೀಬಲ್ರಿ. ಆ ಎರಡು ಲೈನ್ ಬರೋದೇ ಮುಖ್ಯ. ಕುಂಭರಾಶಿ ಹತ್ತಾರು ಜನಕ್ಕೆ ಪ್ರಸಾದ ಹಂಚೋ ಸಮಯ ಬಂದಿದೆ. ದೇವಸ್ಥಾನ, ದೇವಾಲಯ ದರ್ಶನ, ನದಿ ದರ್ಶನ, ಪುಣ್ಯಕ್ಷೇತ್ರ ದರ್ಶನ ಹೆಚ್ಚಾಗಿ ಮಾಡಿ. ದುಡ್ಡು ಬಂದಿದೆ ದಾನ ಮಾಡಿ, ದುಡ್ಡು ಬಂದಿದೆ ಧರ್ಮ ಮಾಡಿ, ಶಕ್ತಿ ಬಂದಿದೆ ಕಾಪಾಡಿ. ನಮ್ಮ ಧರ್ಮವೇ ನಮ್ಮನ್ನ ಕಷ್ಟಗಾಲ ಬಂದಾಗ ಕಾಪಾಡೋದು ಮಕ್ಕಳು. ನಮ್ಮ ಧರ್ಮ ಪುಣ್ಯ. ಕೆಲವರು ತುಂಬಾ ಜನ ದುಡ್ಡು ಕಾಸು ಬಂದ ತಕ್ಷಣ ಕೆಸಿನೋ, ಕ್ಲಬ್ಬು, ಪಬ್ಬು, ಕುಡಿತ, ಮೋಜು ಮಸ್ತಿ ಬೇರೆ ರೀತಿಯಲ್ಲಿ ಕುತ್ಕೊಬಿಡ್ತಾರೆ. ಬೇಡ, ಅಷ್ಟು ಅಂತಿಂತ ಮಳೆಗಾಲವಲ್ಲ. ಒಳ್ಳೇದಾಗ್ಲಿ ಅಂತ ಹೇಳ್ತಾ.